ಮನವೇ ನೀ ಅನಂತ ಆಕಾಶ. ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು. ಮನವೇ ನೀ ಅನಂತ ಆಕಾಶ. ಒಂದು ಸಿನಿಮಾ, ನಾಟಕ, ಸಂಗೀತ ಇವುಗಳ ಯಶಸ್ಸು ಇರುವುದು ಅವು ಎಷ್ಟರ ಮಟ್ಟಿಗೆ ನಮ್ಮಲ್ಲಿ ಭಾವನೆಗಳನ್ನು ಹುಟ್ಟಿಸುವುದು ಅನ್ನುವುದರ ಆಧಾರದ ಮೇಲೆ. ಅದು ದುಃಖವೋ, ಅಳಬೇಕು ನಾವು, ಅಥವಾ ನಗಬೇಕು, ಅಥವಾ ನಮಗೆ ಕೋಪ ಉಂಟಾಗಬೇಕು, ಅಥವಾ ಆವೇಶ ಉಂಟಾಗಬೇಕು, ಬೇಜಾರಾಗಬೇಕು, ಎಂಥದ್ದು ಒಟ್ಟಾರೆ ನಮ್ಮಲ್ಲಿ ಭಾವನೆಗಳನ್ನು ಹುಟ್ಟಿಸಲಿಲ್ಲ ಅಂತಂದರೆ ಸಿನಿಮಾ, ನಾಟಕ, ಕತೆ, ಸಂಗೀತ ಅವೆಲ್ಲವೂ ಕೂಡ ತಮ್ಮ ನಿರೂಪಣೆಯ ತಂತ್ರದಲ್ಲಿ ಸೋತಿವೆ ಅಂತ ಅರ್ಥ. ಅದೇ ರೀತಿಯಲ್ಲಿ ಈಗ ತುಂಬ ಬೋಧನೆಗಳನ್ನ ಮಾಡುವಂಥದ್ದು, ಇಂಟೆಲೆಕ್ಚುಯಲ್ ಆಗಿರೋದು, ವೈಚಾರಿಕವಾಗಿರೋದು, ಭಾವನೆಗಳ ಬದಲಾಗಿ ಆಲೋಚನೆಗಳಿಗೆ ಹಚ್ಚುವಂತಹ ಸಿನಿಮಾ ನಾಟಕಗಳಾದರೆ ಸಂದೇಶ ಏನೋ ಇದೆ, ಆದರೆ ಕಥೆನೇ ಇಲ್ಲ ಅಂತ ಅಂದುಬಿಡ್ತಾರೆ ಆಡಿಯನ್ಸ್. ಅಂಥವು ಯಶಸ್ಸು ಕಾಣದೇ ಇಲ್ವೇನೋ ಅನ್ನೋಷ್ಟು ತುಂಬ ಕಡಿಮೆ ಅವು ಯಶಸ್ಸು ಕಾಣೋದು. ಮನುಷ್ಯನಿಗೆ ವಿಚಾರಗಳಿಗೆ ಬದಲಾಗಿ, ಮನುಷ್ಯ ವಿಚಾರಗಳಿಗೆ ಬದಲಾಗಿ ಭಾವನೆಗಳಿಗೆ ಸೋಲುವುದು ಅತ್ಯಂತ ಸಹಜ. ಈ ಭಾವನೆಗಳ ಹುಟ್ಟು, ಕೆಲಸ ಮತ್ತು ನಿಯಂತ್ರಣಗಳ ಬಗ್ಗೆ ನಾವು ತಿಳ್ಕೊಳ್ಬೇಕು. ಇವುಗಳ ಮೂಲ ಮತ್ತು ಚಟುವಟಿಕೆಗಳ ಬಗ್ಗೆ ನಾನಾ ತರಹದ ಒಂದು ವ್ಯಾಖ್ಯಾನಗಳಿದೆ. ಈ ಜೇಮ್ಸ್ ಲ್ಯಾಂಜ್ ಸಿದ್ಧಾಂತದ ಪ್ರಕಾರ ಈಗ ಹೊರಗಿನಿಂದ ಪ್ರಚೋದನೆಗಳಾಗ್ತದೆ, ಅದಕ್ಕೆ ಸಿಗುವಂತಹ, ಅದಕ್ಕೆ ನೀಡುವಂತಹ ಶರೀರದ ಪ್ರತಿಕ್ರಿಯೆಗಳೇ ಭಾವನೆಗಳ ಮೂಲ ಅಂತ ಹೇಳ್ತಾರೆ. ಇನ್ನೊಬ್ಬರು ಕ್ಯಾನನ್ ಬಾರ್ಡ್ ಅಂತನ್ನೋರ್ದು, ಅವ್ರದ್ದು ಥಿಯರಿ ಏನು ಅಂತಂದರೆ ನಮಗೆ ಸಿಗುವ ಪ್ರಚೋದನೆಗಳಿಗೆ ಸ್ಪಂದಿಸುವ ತಿಳುವಳಿಕೆಯಿಂದನೇ ಭಾವನೆಗಳು ಹುಟ್ಟುತ್ತೆ ಅಂತ ಹೇಳ್ತಾರೆ. ಆದರೆ ವಾಸ್ತವದಲ್ಲಿ ಭಾವನೆಗಳ ಮೂಲ ಯಾವುದೋ ಒಂದು ನಿರ್ದಿಷ್ಟ ಸಿದ್ಧಾಂತದಂತೆ ಅಥವಾ ವ್ಯಾಖ್ಯಾನದಂತೆ ಇರೋದಿಲ್ಲ. ವಿವಿಧ ರೀತಿಯ ಸನ್ನಿವೇಶಗಳಲ್ಲಿ, ಪ್ರಸಂಗಗಳಲ್ಲಿ, ನಾನಾ ಬಗೆಗಳಲ್ಲಿ ರೂಪುಗೊಳ್ಳುತ್ತವೆ. ಒಟ್ಟಾರೆ ಒಂದು ಟ್ರಿಗರ್ ಅಂದರೆ ಪ್ರಚೋದನೆ ಮತ್ತು ಸ್ಮರಣೆ, ಈ ಎರಡೂ ನೀಡುವ ಅನುಭವದ ಪ್ರಭಾವ ಈ ಭಾವನೆಗಳಿಗೆ ಆಗ್ತಾ ಇರ್ತದೆ. ಈಗ ದೇಹಕ್ಕೆ ನೋವಾಗತ್ತೆ ಅಥವಾ ಹಿತವಾಗತ್ತೆ, ಅವಾಗ ಒಂದು ಭಾವನೆ ಉಂಟಾಗತ್ತೆ. ಯಾವುದೋ ಒಂದು ತಿಳುವಳಿಕೆ ಅಥವಾ ಅರಿವು ಉಂಟಾದಾಗಲೂ ಕೂಡ ಸಂತೋಷ ಆಗತ್ತೆ, ಅಥವಾ ರಿಲ್ಯಾಕ್ಸ್, ನಿರಾಳವಾಯಿತು ಅಂತ ಅನ್ಸತ್ತೆ, ಅಥವಾ ಸಂಕಟ ಆಗತ್ತೆ, ಏನೋ ಒಂದಾಗತ್ತೆ. ಒಟ್ಟಿನಲ್ಲಿ ಆಯಾ ರೀತಿಯ ಭಾವನೆಗಳು ಹುಟ್ಟುತ್ತವೆ. ಒಟ್ಟಾರೆ ಭಾವನೆಗಳು ಮನುಷ್ಯರೆಲ್ಲರನ್ನು ಮುನ್ನಡೆಸುವ, ಎಸ್ಪೆಷಲಿ ಮನಸ್ಸನ್ನು ಮುನ್ನಡೆಸುವ ಶಕ್ತಿ ಅನ್ನೋದನ್ನು ನಾವು ಗಮನಿಸ್ಕೊಳ್ಬೇಕು. ಅವು ನಾನಾ ಬಗೆಯ ಉದ್ದೇಶಗಳನ್ನ ನೆರವೇರಿಸುತ್ತೆ. ಒಬ್ಬ ವ್ಯಕ್ತಿ ತನ್ನ ಗುರಿ ಸಾಧಿಸೋದಕ್ಕೆ ಭಾವನಾತ್ಮಕವಾಗಿ, ಅಂದರೆ ಎಮೋಷನಲ್ ಆಗಿ ಅದಕ್ಕೆ ಅಟ್ಯಾಚ್ ಆಗಿದ್ದರೆ ಮಾತ್ರನೇ ಅದನ್ನು ಸಾಧಿಸೋದಕ್ಕಾಗೋದು. He must be very emotional. ಅವನು ಅದೇನು ಮಾಡ್ತಾನೆ, ಮಾಡಬೇಕು ಅಂತ ಅಂದ್ಕೊಂಡಿರ್ತಾನಲ್ಲೋ ಅದಕ್ಕೆ ಅವನು ಎಮೋಷನಲ್ ಆಗಿದ್ದರೆ ಅದು ಸಾಧ್ಯ ಆಗುತ್ತೆ. ಹಾಗೇನೆ ಯಾರೊಬ್ರು ಭಯ ಆಗತ್ತೆ ನೋಡಿ, ಭಯ ಅನ್ನೋದೊಂದು ಭಾವನೆ, ಹೆಚ್ಚು ಎಚ್ಚರಿಕೆಯಿಂದ ಎದುರಾಗ್ತಾರೆ, ಬೆದರಿಕೆಗಳನ್ನ ನಿವಾರಿಸ್ಕೊಳ್ತಾರೆ. ಈಗ ಪರ್ಸ್ನಲ್ ಆಗಾದ್ರೂ ಆಗಲಿ, ಫ್ಯಾಮಿಲಿ ರಿಲೇಟೆಡ್ ಆಗಲಿ, ಅಥವಾ ಒಂದು ಸೋಷಿಯಲ್ ಬಾಂಡಿಂಗ್ ಆಗಲಿ, ಯಾವುದಕ್ಕಾದ್ರೂ ಸರಿನೇ ನಮಗೆ ಇರಬೇಕಾಗಿರೋದೇನು ಅಂತಂದರೆ ಎಮೋಷನಲ್ ಟ್ರಿಗರ್, ಭಾವನಾತ್ಮಕ ಸಂಬಂಧಗಳು ಆಗ್ತವೆ. ರಕ್ತ ಸಂಬಂಧ ಅಂತನೋ, ವೃತ್ತಿ ಸಂಬಂಧ ಅಂತನೋ, ಜೊತೆಲಿರೋದು ಬೇರೆ ದಾರಿ ಇಲ್ಲದೆ ಅನಿವಾರ್ಯದ ಬಂಧನ ಅಂತನೋ ಆಗಿರ್ತದೆ. ಆದರೆ ಯಾವುದೇ ರೀತಿಯ ಸಂಬಂಧ ಆದರೂ ಕೂಡ ಅದು ಭಾವನಾತ್ಮಕವಾಗಿ ಇದ್ದರೆ ಮಾತ್ರ ಅದು ಎಫೆಕ್ಟಿವ್ ಆಗಿ ಮತ್ತು ಆಪ್ತವಾಗಿ ಇರೋದು. ಈಗ ನೋಡಿ, ಗಮನಿಸಿದೆ, ಈಗ ಗಂಡ ಹೆಂಡತಿ ಸಂಬಂಧ ಅನ್ನೋದು ಒಂದು ಫ್ಯಾಮಿಲಿ, ಕೌಟುಂಬಿಕ ಮತ್ತು ವ್ಯಕ್ತಿಗತ ಅನ್ನೋದಕ್ಕಿಂತ ಅದು ಸಾಮಾಜಿಕ ಸಂಬಂಧ ಆಗೋಗಿರುತ್ತೆ. ಗಂಡ ಅಂದರೆ ಹಿಂಗೆ, ಹೆಂಡತಿ ಅಂದರೆ ಹಿಂಗೆ, ಇವ್ರು ಹಿಂಗಿರಬೇಕು ಅಂತ ಅನ್ನೋದೊಂದು ಸೋಷಿಯಲ್ ಬಾಂಡ್ ಆಗೋಗಿದೆ. ಆದರೆ ಪರ್ಸ್ನಲ್ ಆಗಿ ಅದು ಎಮೋಷನಲ್ ಆಗಿದ್ದರೆ, ಭಾವನಾತ್ಮಕವಾಗಿ ಇದ್ದರೆ ಮಾತ್ರನೇ ಕುಟುಂಬ ಮತ್ತು ಸಮಾಜ ಏನೋ ಒಂದು ಹಣೆಪಟ್ಟಿ ಕಟ್ಟಿರತ್ತಲ್ವ, ಲೇಬಲ್ ಹಾಕಿರುತ್ತಲ್ಲ, ಅದಕ್ಕಿಂತ ಮಿಗಿಲಾಗಿ ಆಪ್ತವಾಗಿರೋ ಸಂಬಂಧವನ್ನು ಹೊಂದಿರಕ್ಕೆ ಸಾಧ್ಯ ಆಗ್ತದೆ. ಇಲ್ಲ ಆದರೆ ಹಣೆಪಟ್ಟಿನ ನಿಭಾಯಿಸ್ಕೊಂಡು ಹೋಗ್ಲಷ್ಟೇ ಹೆಣಗಾಡ್ತಾ ಹೋಗ್ತಾರೆ. ನೀವು ಗಮನಿಸಿ ನೋಡಿ, ಗಂಡ ಹೆಂಡತಿಯರು ಲೋಕದ ದೃಷ್ಟಿಯಲ್ಲಿ ಗಂಡ ಹೆಂಡತಿಯರಾಗಿರ್ತಾರೆ, ಅವ್ರಿಗೆ ಬಿಡಿಸ್ಕೊಳ್ಳೋದಕ್ಕೆ ಆಗದೇ ಇರುವಂತಹದ್ದೆಲ್ಲ ಆಗಿರತ್ತೆ. ಆದರೆ ಆಪ್ತವಾಗಿ ಅವರು ಇಲ್ಲದೇ ಇರುವಂಥದ್ದು ಇರುತ್ತದೆ ಎಷ್ಟೋ ಜನದ ಮನೆಯಲ್ಲಿ. ಹಾಗೆಯೇ ಎಷ್ಟೋ ಜನಗಳನ್ನು ನೋಡಿ, ತಮ್ಮ ಮನೆಯಲ್ಲಿ ತಮ್ಮ ಅಣ್ಣ ತಮ್ಮಂದರು ಅಕ್ಕ ತಂಗಿರಿಗಿಂತ ಹೆಚ್ಚು ಮುಕ್ತವಾಗಿ, ಓಪನ್ ಆಗಿ, ಕ್ಲೋಸ್ ಆಗಿ ಯಾರೋ ಬೇರೆ ಸ್ನೇಹಿತರ ಜೊತೆಗೆ ಭಾವನಾತ್ಮಕವಾದ ಸಂಬಂಧವನ್ನು ಹೊಂದಿರ್ತಾರೆ. ಅವ್ರ ಜೊತೆ ತುಂಬ ಓಪನ್ ಆಗಿ ಅವರು ತೆರೆದುಕೊಳ್ತಾ ಇರ್ತಾರೆ.
ಈ ರಕ್ತ ಸಂಬಂಧದವ್ರ ಜೊತೆ ಅನಿವಾರ್ಯವಾಗಿ ಜೊತೆಯಲ್ಲಿ ಇರಲೇಬೇಕು. ಅವ್ರಿಗೆ ಈಗ ಆಸ್ತಿ ವಿಷಯಕ್ಕೆ ಅದು ಇದು ಏನೇನಕ್ಕೋ ಅವ್ರದ್ದು ಹಕ್ಕುದಾರಿಕೆ ಇರ್ತದೆ, ಅಧಿಕಾರ ಇರ್ತದೆ. ಆದರೆ ಒಟ್ಟಾರೆ ಭಾವನಾತ್ಮಕ ತಂತುಗಳಿದೆಯಲ್ಲ, ವ್ಯಕ್ತಿಯ ಬದುಕಿನಲ್ಲಿ ಪರಿಣಾಮಕಾರಿಯಾಗಿರುವಂತಹ ಆಪ್ತತೆಯನ್ನು, ಆತ್ಮೀಯತೆಯನ್ನು ಒದಗಿಸುವಂಥದ್ದಾಗಿರುತ್ತೆ. Emotions are very very important. ಇನ್ನು ಭಾವನಾತ್ಮಕವಾಗಿರುವಂತಹ ಒಲವು ನಿಲುವುಗಳ ಆಧಾರದಲ್ಲಿನೇ ಒಬ್ಬ ವ್ಯಕ್ತಿ ಮತ್ತೊಬ್ಬ ವ್ಯಕ್ತಿ ಜೊತೆಗೆ ಕಮ್ಯುನಿಕೇಟ್ ಮಾಡೋದಲ್ವ? ಒಬ್ಬ ವ್ಯಕ್ತಿ ಮತ್ತೊಬ್ಬ ವ್ಯಕ್ತಿ ಜೊತೆಯಲ್ಲಿ ಯಾವ ರೀತಿಯಲ್ಲಿ ತನ್ನ ವಿಷಯಗಳನ್ನ ದಾಟಿಸ್ತಾನೆ, ರವಾನೆ ಮಾಡ್ತಾನೆ ಅನ್ನೋದು ಅವನ ಎಮೋಷನಲ್ ಟ್ರಿಗರ್ ಆಗಿರುತ್ತದೆ. ಈಗ ಸಹಾನುಭೂತಿಯಿಂದ ಎಂಪಥೆಟಿಕ್ ಆಗಿ ವರ್ತಿಸ್ತಾನೋ, ಕರುಣೆಯಿಂದ ವರ್ತಿಸ್ತಾನೋ, ಅಥವಾ ತಿರಸ್ಕಾರದಿಂದ ದೂರ್ತಾನೋ, ಏನೇ ಆಗಲಿ ಆ ವ್ಯಕ್ತಿಯಲ್ಲಿ ಹುಟ್ಟುವ ಆ ಹೊತ್ತಿನ ಭಾವನೆಗಳೇ ಕೆಲಸ ಮಾಡೋದು. ನಗ್ತಾ ನಗ್ತಾ ಕರೆದ್ರೆ ಸಂತೋಷ ಆಗುತ್ತೆ, ಹುಬ್ಗಂಟಿಟ್ಕೊಂಡು ಮಾತಾಡ್ಸಿದ್ರೆ ಬೇಜಾರಾಗತ್ತೆ. ಪರ್ಸನಲಾಗಲಿ ಅಥವಾ ಕೌಟುಂಬಿಕವಾಗಾದರೂ ಆಗಲಿ, ಅಥವಾ ಸಾಮಾಜಿಕವಾಗಿ ಸೋಷಿಯಲಾಗಾದರೂ ಆಗಲಿ, ಪರಸ್ಪರ ಕಮ್ಯುನಿಕೇಟ್ ಮಾಡುವಾಗ ನಮ್ಮ ಭಾವನಾತ್ಮಕ ತಂತುಗಳ ಪರಿಣಾಮವೇ ಕೆಲಸ ಮಾಡುವುದು. ಎಷ್ಟು ಅಫೆಕ್ಷನೇಟಾಗಿ ಮಾತಾಡ್ತೀರಿ, ಎಷ್ಟು ಚಂದ ನಗತೀರಿ, ಇದೇ ಆ ವ್ಯಕ್ತಿಯ ಮೇಲೆ ಪರಿಣಾಮ ಬೀರೋದು. ಇಷ್ಟೇ ಅಲ್ಲದೆ ಇವೇ ಭಾವನೆಗಳು ನಮ್ಮ ಒತ್ತಡ ನಿರ್ವಹಣೆಗೆ ಮತ್ತು ಪರಿಸ್ಥಿತಿ ಪರಿಸರಕ್ಕೆ ಹೊಂದಾಣಿಕೆಗೆ ಮಾಡಿಕೊಳ್ಳೋ ಹಾಗೆ ಮನುಷ್ಯನ ಆಯ್ದುಕೊಳ್ಳೋದ್ರಲ್ಲಿ, ನಿರ್ವಹಣೆಯನ್ನು ಕೂಡ ಮಾಡೋದ್ರಲ್ಲಿ ಇರೋದು. ಮುಖ್ಯವಾಗಿ ಮನುಷ್ಯ ತನ್ನ ಮನಸ್ಸಿನ ಭಾವನೆಗಳನ್ನು ರೂಪಿಸಿಕೊಳ್ಳುವುದೇ ಈ ಹೊರಗೆಡುವ ಭಾವನೆಗಳಿಂದ. ಈ ನೈಸರ್ಗಿಕ ಸ್ವಭಾವ ಇದೆಯಲ್ಲ, ಇದು ಕೂಡ ಅವಲಂಬಿತವಾಗಿರೋದು. ಅಂದರೆ ಹೋರಾಡು ಅಥವಾ ಓಡಿ ಹೋಗು ಇದೆಯಲ್ಲ, ಅದು ಕೂಡ ಈ ಭಾವನಾತ್ಮಕವಾದ ಪ್ರಭಾವದಿಂದ ಆಗಿರುತ್ತೆ. ಭಾವನೆಗಳ ಮೂಲಗಳು ಅತ್ಯಂತ ತೀವ್ರವಾಗಿ ಉಳಿಯುವಂತಹ ಬಯಕೆಗಳಾಗಿರ್ತವೆ. ಅಂದರೆ ತುಂಬ ಇದೇ ಥರ ನಾವಿಬ್ಬರು ಕೊನೆಯವರೆಗೂ ಇರಬೇಕು ಅಂತ ಹೇಳ್ತಾರೆ. ಈಗ ನೀನು ನಾನು ಈ ಜೀವ ಹೋಗುವವರೆಗೂ ಇರೋಣ ಅಂತ ಎಷ್ಟು ತೀವ್ರವಾಗಿರುತ್ತೆ ಆ ಬಯಕೆಗಳು ನೋಡಿ. ನಾನು ನೀನು ಜನ್ಮ ಜನ್ಮದಲ್ಲೂ ಇರಬೇಕು, ನೆಲದ ಬಗ್ಗೆ ಇರ್ತದೆ, ನಾನು ಮುಂದಿನ ಜನ್ಮದಲ್ಲಿ ಇಲ್ಲೇ ಹುಟ್ಟಬೇಕು ಅಂತ. ಅದು ಭಾವನೆಗಳಿಂದ ಉಂಟಾಗೋದು.
ಸೈಕಾಲಜಿಕಲ್ ಆಗಿ ಹೇಳೋದಾಗಿತ್ತು ಅಂತಂದರೆ, ಜೀವನದ ಪರಮೋದ್ದೇಶ ಅಂತಂದರೆ ಜೀವಿಸೋದು. ಹೇಗೆ ಜೀವಿಸೋದು? ಸಂತೋಷವಾಗಿ, ನೆಮ್ಮದಿಯಿಂದ, ಆನಂದವಾಗಿ ಜೀವಿಸೋದು ಅಷ್ಟೇ. ಈ ಆಸೆಯ ಭಾವುಕತೆಯನ್ನು, ಇದೊಂದು ಎಮೋಷನ್ನು, ಸಂತೋಷವಾಗಿರ್ಬೇಕು ಅನ್ನೋದೊಂದು ಎಮೋಷನ್ನು, ಇದನ್ನು ತೃಪ್ತಿಪಡಿಸ್ಕೊಳ್ಳೋದಕ್ಕೋಸ್ಕರನೇ ವ್ಯಕ್ತಿ ಎಲ್ಲ ಥರ ಕೆಲಸಗಳನ್ನ ಕೂಡ ಮಾಡೋದು, ಎಲ್ಲ ಅವನ ಅಟೆಂಪ್ಟ್ಸ್ ಎಲ್ಲನೂ ಕೂಡ ಇದನ್ನು ಫುಲ್ಫಿಲ್ ಮಾಡ್ಕೊಳ್ಳೋದಕ್ಕೆ. ಭಾವುಕತೆ ಅಂತಂದರೆ ಅದೊಂದು ಹಸಿವು ಅಥವಾ ದಾಹ, ಅದು ಸದಾ ತೃಪ್ತವಾಗಿರೋದಕ್ಕೆ ಕಾಯ್ತಾ ಇರ್ತದೆ. ದುಃಖವಾದರೆ ಅತ್ತು ತೃಪ್ತವಾಗಬೇಕು, ಸಂತೋಷವಾದರೆ ನಕ್ಕು ತೃಪ್ತವಾಗಬೇಕು, ಕೋಪ ಬಂತು ಅಂದರೆ ಜಗಳ ಆಡಿ ತೃಪ್ತಿ ಪಡಿಸ್ಕೊಳ್ಬೇಕು. ಹೀಗೆ ಭಾವನೆಯ ತಂತುಗಳು ಮಿಡಿಯುವುದು ತೃಪ್ತಿಗಾಗಿ. ಮನಸ್ಸಿನ ಆಳದಲ್ಲಿ ಹೊರಗಿನ ಆಲೋಚನೆಗಳಿಗೆ ಎಟಕದಂತಹ ಯಾವುದ್ಯಾವುದು ತಂತ್ರಗಳನ್ನು, ಸಿದ್ಧಾಂತಗಳನ್ನು, ಆಲೋಚನೆಗಳನ್ನು ಹೊಂದಿರ್ತವೆ, ಅವೆಲ್ಲವೂ ಕೂಡ ನಮ್ಮ ಭಾವನಾತ್ಮಕ ತಂತುಗಳ ತೃಪ್ತಿಗೋಸ್ಕರನೇ. Emotions are very very important. ನಾವು ಮನುಷ್ಯ ಮನುಷ್ಯನ ಜೊತೆಗೆ ಸಂವಹನ ಮಾಡುವುದು ಅಂತಂದರೆ ದೇಹ ಮತ್ತು ದೇಹದ ಜೊತೆಗೆ ಅಲ್ಲ, ಜಾತಿ ಜಾತಿಗಳ ಜೊತೆಗೆ ಅಲ್ಲ, ಮನಸ್ಸು ಮನಸ್ಸುಗಳ ಜೊತೆಗೆ. ಮನಸ್ಸುಗಳು ಭಾವನೆಗಳ ಮೂಲಕ ಮತ್ತೊಬ್ಬರಲ್ಲಿ ಭಾವನೆಗಳನ್ನು ಹುಟ್ಟಿಸುವುದರ ಮೂಲಕ. ನಮ್ಮಲ್ಲಿ ಒಂದು ಭಾವನೆ ಇರಬೇಕು, ಆ ಭಾವನೆ ಮತ್ತೊಬ್ಬರಲ್ಲಿ ಮತ್ತೊಂದು ಭಾವನೆಯನ್ನು ಹುಟ್ಟಿಸಬೇಕು. Emotion being the man is. ಮನುಷ್ಯ ಭಾವನಾ ಜೀವಿ. ಭಾವನೆಗಳು ಅರಳಬೇಕು, ಭಾವನೆಗಳ ಮೂಲಕ ಕಮ್ಯುನಿಕೇಟ್ ಮಾಡಬೇಕು. ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವೂ ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ. ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.